ಹ್ಞೂ, ಹೇಳಮ್ಮ ಜಯಮ್ಮ, ಯಾಕ ಪಂಚಾಯ್ತಿ ಸೇರಿಸ್ತೀನಿ ಬರ್ರಿ, ನನಗೆ ಹಿಂಗೆ ಏನೋ ಸಮಸ್ಯೆ ಆಗೈತೆ ಅಂತ ಹೇಳಿ ಹೇಳ್ ಕಳ್ಸಿದ್ದಲ್ಲಮ್ಮ, ಅದಕ್ಕೆ ಈಗ ಗೌಡ್ರನ್ನು ಕರ್ಕೊಂಡು ಬಂದೈನಿ. ಹೇಳಮ್ಮ, ಅದೇನು ಸಮಸ್ಯೆ ಆಗೈತೆ ಅಂತ ಹೇಳಿ.
ಈಗ ಗೌಡ್ರೆ, ಇವಳು ರಾಜಿ ಇಲ್ಲಿ ನಿಂತವಳಲ್ಲ, ಇವಳು ನನ್ನ ಕಿವಿಗಳ ಓದ್ಕೊಂಡು ಹೋಗ್ಯವಳಿ. ಅದು ನಮ್ಮ ಅಪ್ಪಯ್ಯ ನಾನು ಸಣ್ಣ ಹುಡುಗಿದ್ದಾಗ 5 ವರ್ಷ ಸ್ಥಳ, 6 ವರ್ಷ ಸ್ಥಳ ಅವಾಗ ಮಾಡಿಸ್ತಾವು. ಅವು 5 ಗ್ರಾಮ್ಗಿನ ಸ್ಯಾನೇನೆ ಇದ್ದಾವೆ. ಅವನ್ನ ನಾನು ಇಲ್ಲ ಸಮಯದಾಗ ನೋಡಿ ಓದ್ಕೊಂಡು ಹೋಗ್ಯವಳೆ. ಅವನ್ನ ಇವಾಗ ಮಗಳನ್ನ ಕರೆಸ್ಬಿಟ್ಟು ಬಾರಮ್ಮ ಬಂಗಾರದ ಅಂಗಡಿಗೆ ಹೋಗಿ ಹಾಕಿ ಬೇರೆ ತಂಬರನಂತ ಮಗಳು ತಾಗೆ ಫೋನ ಮಾತಾಡ್ತಾ ಇದ್ದಾಳೆ. ಅದಕ್ಕೇನೆ ಇವಾಗ ನಾನು ಪಂಚಾಯ್ತಿಗೆ ಹಾಕಿದ್ದೀನಿ. ನನ್ನ ಕಿವಗಳ ಓದ್ಕೊಂಡವಳೆ, ಇವಳೇನೆ ಕಳ್ಳಿ, ನನಗೆ ಕೊಡಬೇಕು, ಈ ಶಿಕ್ಷೆನೂ ಆಗ್ಬೇಕಂತ ನಮ್ಮ ಜಯಕಾಯಿ ಮಾತಾಡ್ತಾ ಇದ್ದಾಳೆ. ನೋಡು, ಹಿಂಗೆ ನನ್ನ ಕಿವಗಳ ಓದ್ಕೊಬಿಟ್ಲಲ್ಲ, ಅದಕ್ಕೆ ಶಿಕ್ಷೆನೂ ಆಗ್ಬೇಕು ಅವ್ರಿಗೆ ಅಂತ. ನಾನು ಸುಮ್ಮನೆ ಬಿಡಲ್ ಬಿಡು, ಅದು ನನ್ ಕೊಟ್ಟು ಬಂದಾರು. ನಾನು ಹೆಂಗೆ ಅಂತ ಅವಳಿಗೆ ಗೊತ್ತಿಲ್ಲ ಇನ್ನೂ. ಅವಳು ಇಲ್ಲೋಡು, ಅವಾಗ ಹಿಂಗೇನೆ ಊರಾಗೆ ಯಾರೋ ಎಣ್ಣೆ ಮಾರಕ್ ಬಂದಿದ್ರು ಗೌಡ್ರೆ. ಆವಾಗ ನಾನು ತಾಂತಿರ್ಲಿಲ್ಲ. ಇವಳೇನ್ ಮಾಡಿಳು, ಏ ಜಕಾಯ್ ತಾಕ, ಎಣ್ಣೆ ನೀವು ಹೊಚ್ಕೊಂಡ್ರೆ ಕೂದಲು ಚೆನ್ನಾಗಿ ಬರ್ತಾವೆ ಅಂತ ಹೇಳಿಳು. ಅದಕ್ಕೆ ತಕೊಂಡೆ, ನನ್ನ ಕೂದಲೆಲ್ಲ ಉದ್ರೋದ್ವು. ನನ್ಗೆ ಅದೇ ಸಿಟ್ಟಿಗೆ ನಾನು ಟ್ರಿಮ್ಮರ್ ತಕೊಂಡು ತಲೆ ಎಲ್ಲ ಬೋಳ್ಸಿದ್ದೆ. ಅದೇ ಬೋಳ್ಸಿರೋ ಸಿಟ್ಟಿಕ್ಕೊಂಡು ಮರೆ ಬಿಟ್ಟು ಆಲೆ 6 ತಿಂಗಳು ವರ್ಷ ಆದ್ಮೇಲೆ ನನ್ನ ಕಿವಗಳ ಒತ್ಕೊಂಡೋಗ್ಯವಳೆ ಆ ಸಿಟ್ಟಿಗೆ. ಅಲ್ಲ, ಇಂಥವೇನು ಗೌಡ್ರೆ ಮಾಡೋದು ಅಕ್ಕಪಕ್ಕದಾಗಿದ್ಮೇಲೆ? ಇಲ್ಲೋಡು, ನಾನು ಈ ದಿವಸ ಆಗೈತೆ, ನಾನು ಯಾರು ತಗೋ ಆಗ್ಲಿ ಕಳ್ಳಿ ಜಯಂ ಕಳ್ಳಿ ಅಂತ ನಾನು ಒಂದು ಮಾತು ಅನ್ನಿಸ್ಕೊಂಡಿಲ್ಲ ಗೊತ್ತೇ ಯಾರು ತಗೋ ನಾನು. ಆ ಇವಳು ಇಂಥ ಮಾಡಿದಾಳಲ್ಲ, ಇವಾಗ ಏನು ಶಿಕ್ಷೆ ಕೊಡ್ತೀರಾ? ಕಿವಗಳ ಇಸ್ಕೊಂಡು ಕೊಡ್ರಿ ನನಗೆ. ಅವಳಿಗೆ ಏನು ಶಿಕ್ಷೆ ಕೊಡ್ತೀರಾ ಅಂತ ನೀವೇ ಕೇಳ್ರಿ, ಅವಳು ಮಾತಾಡಿಸ್ರಿ. ಸಣ್ಣಿಂಗಕ್ಕಯ್ಯ, ನೀನು ಮಾತಾಡು. ಹ್ಞೂ, ನೀನು ಮಾತಾಡು ಇವಾಗ. ನಾನು ತಕೊಂಡಿಲ್ಲ, ಮತ್ತು ನನ್ನ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಈ 15 ದಿನದಿಂದ ನನ್ನ ಮೇಲೆ ಗುದ್ದಾಟಕ್ಕೆ ಬರೋಳು ಮನೆ ಎದುರಿಗಿರತ್ತೆ ಅಂತ ಹೇಳು ಗೌಡ್ರಿಗೆ. ನಾನು ಮಾತಾಡ್ದೆ. ಓ, ಸಣ್ಣಿಂಗ ಮೆದ್ರಿಗಿದ್ಲಲ್ಲ, ಅದಕ್ಕೇನೆ ಮಾತಾಡ್ತಿರ್ಲಿಲ್ಲ ಅವಳು. ಅದಕ್ಕೆ ಇವಳೇ ಮಾಡಿರ್ಬೇಕೇನೋ ಅಂತ ಮಾತಾಡ್ದೆ. ನಾನೇನು ಅವಳೇನು ನಾನೇನು ಇವತ್ತು ಏನು ಅಂದಿಲ್ಲ ನಾನು. ಓಹೋ, ಏನು ಅಂದಿಲ್ಲ ಅಂತಿ. ಅಲ್ಲ ಗೌಡ್ರೆ, ಎದ್ದಾಗ ಬೈನಾಗ ಎದ್ದಾಗ ಬೈನಾಗ 15 ದಿನದಿಂದಲೂ ನೀನೇ ತಂಡಿರೋದು ಕೊಡೆ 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 ಅಂತ ನನ್ನ ಮೇಲೆ ಹಂಗೇನೆ ರಂಗ್ನಾಟ ಆಡಾಳು. ಹ್ಞೂ, ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡಾಳು. ಇವಳು ಆತ ಮಗಳು ತ ಫೋನ್ ಮಾಡಿ ಮಾತಾಡಾಳಂತ ರಾಜಮ್ಮ. ಅದಕ್ಕೇನೆ ಮಗಳಿಗೆ ಫೋನ್ ಮಾಡಿ ನಾವ ಕಿವಗಳವ ಹಾಕಿ ಹೊಸ ತಂಬರನ ಅಂತ ಹೇಳಿ ಫೋನ್ ಮಾಡಿ ಮಾತಾಡ್ತಾಳೆ ಅಂತ ಹೇಳಿ ಸುಮ್ ಸುಮ್ಮನೆ ಉಟ್ಲಾಡ್ಸ್ಕೊಂಡ್ ಮಾ ಉಟ್ಟಿ ಉಟ್ಟಿಸ್ಕೊಂಡ್ ಮಾತಾಡ್ತಾಳೆ ಜಯಮ್ಮ, ಒಂದು ಊಹೆ ಮೇಲೆ ಮಾತಾಡ್ತಾಳೆ.
ಇವಾಗ ಬಿಡ್ರಮ್ಮ, ನಿಮ್ಮಿಬ್ರು ಜಗಳ ಆಮೇಲೆ ಬಗೆಹರ್ಸೋಣ. ಇವಾಗ ಏನು ರಾಜಮ್ಮ, ನೀನು ತಗೊಂಡಿದ್ಯಾ ಅಂತೇಳಿ ಜಯಮ್ಮ ಹೇಳ್ತಾ ಐತೆ. ತಗೊಂಡಿದ್ರೆ ಕೊಟ್ಬಿಡತ್ಲ ಸುಮ್ಮನೆ. ಯಾಕತ್ತ ಒಬ್ರ ತಗೊಂಡು ಯಾಕಮ್ಮ ಒಟ್ಟುನು ಅವೆಲ್ಲನ ಸುಮ್ಮನೆ ಕೊಟ್ಬಿಡಮ್ಮ ಅಂತ.
ನಾನು ತಾಂಡಿಲ್ಲ ಗೌಡ್ರೆ. ನಾನು ನನ್ನ ಮಗಳಿಗೆ ಫೋನ್ ಮಾಡಿದೆ. ನನ್ನ ಮಗಳಿಗೆ ಫೋನ್ ಮಾಡಿ ನಾನು, ಏನಮ್ಮ ಬಾ, ಒಂದು ಜೊತೆ ಕಿವಿಗಳು ತಾಕಬೇಕು, ನನ್ನ ಒಂದು ಜೊತೆ ಹಳೆ ಒಯ್ದಾವೆ, ಅವನ್ ಬೇಕಾದ್ರೆ ತಂದು ತೋರಿಸ್ತೀನಿ. ಅವು ಹಳೆವ್ ನಾವು ಅವು ಹಳೆನೇ ಭಾಳ ದಿನದವು ಬಿಳಕಲ್ ನಾವು, ಅವು ಮುರ್ದೇವಿ. ಮುರ್ದೇ ಇರೋದಕ್ಕೆ ನಾನು ಅವನ್ನ ಹಾಕಿ ಬೇರೆ ತಕ್ಕಮ್ಮನ ಅಂತೇಳಿ ನನ್ನ ಮಗಳಿಗೆ ಫೋನ್ ಮಾಡಿದೆ. ಗೌಡ್ರೆ, ಬಾರಮ್ಮ ಹಿಂಗೆ, ನಾನು ಒಬ್ಬಳೇ ಹೋಗಲ್ಲ, ನನ್ನ ಮಗಳಿಗಾದ್ರೆ ಅವ್ರು ಅಡವೆ ಪಡವೆ ಹಾಕ್ತಾನೆ, ಅದಕ್ಕೇನೆ ಬಾರಮ್ಮ ಹಿಂಗೆ ಹೋಗೋಣ ಅಮ್ಮಣಿ, ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ಬಾ ನೀನು ಅಂತ. ನಾನು ನನ್ನ ಮಗಳು ಎಲ್ಲಿಗೆ ಹೋದ್ರು ನಾವು ಒಂದು ಸೀರೆ ತರಕ್ಕೆ ಹೋಗಲ್ಲ, ನಾವು ಜೊತೆಗೆ ಹೋಗ್ತೀವಿ. ಅದಕ್ಕೆ ನನ್ನ ಮಗಳಿಗೆ ಫೋನ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ಫೋನ್ ಮಾಡಿರೋದಕ್ಕೆ ನೀನೇ ಕಣೆ ತಾಂಡಿರೋದು, ಬಂಗಾರದ ಅಂಗಡಿಗೆ ಹೋಗ್ತೀನಿ ಅಂತಂದ್ರೆ ನೀನೇ ನನ್ನ ಕಿವೆ ಕಿಕ್ಕೆ ಮಾತಾಡಿರೋದು, ಇನ್ಯಾರು ತಾಂಡಿಲ್ಲ ಅಂತ ಹಂಗೆ ನನ್ನ ಮೇಲೆ ಗುದ್ದಾಟಕ್ಕೆ ಬರ್ತಾಳಲ್ಲ ಗೌಡ್ರೆ. ಈಗ ಇವಳು ನೋಡಿದ್ರೆ ರಾಜಮ್ಮ ನಾನು ತಾಂಡಿಲ್ಲ ಅಂತಾಳೆ, ಜಯಮ್ಮ ನೋಡಿದ್ರೆ ಅವಳೇ ತಾಂಡಿರೋದು ಅಂತಾಳೆ. ಆ ಇದನ್ನ ನೀವು ಹೆಂಗ್ ಬಗೆಹರಿಸ್ಬೇಕಪ್ಪ? ಆ ಏಳರ್ಗೆ ತಲೆ ಕೆಟ್ಟೋಗುತ್ತೆ.
ನೋಡ್ ನಿಂಗಮ್ಮ, ಜಯಮ್ ನೋಡಿರೆ ಇವಳೆ ತಾಂಡಿರೋದು ಅಂತ ಜಯಮ್ ಹೇಳುತ್ತೆ. ರಾಜಮ್ ನೋಡಿದ್ರೆ ನಾನು ಯಾತಕ್ಕೆ ತಕೊಂಬನ ಅವಳವ ಅಂತ ರಾಜಮ್ ಹೇಳುತ್ತೆ. ಏ ಹೆಂಗಸ್ರವು ಬರೇ ಇಂಥವಮ್ಮ. ಏ ಹೇಳು, ಹೆಂಗಸ್ರು ಜಗಳ ಬಗೆಹರಿದಿಲ್ದವು. ಈಗ ರಾಜಮ್ಮ, ನೀನೇನು ತಾಂಡಿದ್ರೆ ಕೊಟ್ಬಿಡು ಸುಮ್ಮನೆ ಅತ್ತ. ಬೇಡ, ಅವೆಲ್ಲ ಬೇಡ ಕಣಮ್ಮ. ಈಗ ಈ ದೇವ್ರ ಸನ್ನಿಧಿಯಾಗ ಹೇಳ್ತೀನಿ, ಒಳ್ಳೇದಂತೂ ಆಗಲ್ಲ.
ಅದಕ್ಕೆ ಮತ್ತೆ ನಾನು ದೇವ್ರ ಗುಡಿ ತಕ್ಕೆ ಕರ್ಕೊಂಬಂದಿದ್ದೀನಿ. ದೇವ್ರ ಒಂದು ಭಾಗ ಆದ್ರೆ ನಾನೊಂದು ಭಾಗ. ನಾನು ದೇವ್ರು ಹೇಳ್ದಂಗೆ ಹೇಳ್ತೀನಿ ಗೌಡ್ರೆ, ಏಳೇ ತಾಂಡಿರೋದು ನನ್ನ ಕಿವಿಗಳವ, ಏಳೇ ತಾಂಡಿರೋದು. ಏಳು ಬಿಟ್ರೆ ಯಾರು ತಾಂಡಿಲ್ಲ, ನನಗೆ ಚಂದ ಗೊತ್ತೈತಿ. ಹ್ಞೂ, ನಾನು ಅದಕ್ಕೆ ದೇವ್ರ ಗುಡಿ ತಕ್ಕ ಕರ್ಕೊಂಬಂದಿದ್ದೀನಿ. ದೇವ್ರ ಇದ್ದಾನ ಮೇಲೊಬ್ಬ ಇಲ್ಲೋಡು, ಯಾವ CC camera ತಗೊಂಡು ಏನು ಮಾಡ್ತೀಯ? ಹ್ಞೂ, ಎಲ್ಲ ನೋಟ್ ಮಾಡ್ಕೊಂಡಿರ್ತಾನೆ ದೇವ್ರ ಭಗವಂತ. ಯಾವ ಅಂತ ಕೆಲಸ ಮಾಡ್ಯವಳೆ ಅಂತ ಎಲ್ಲ ನೋಟ್ ಮಾಡ್ಕೊಂಡಿರ್ತಾನೆ. ನೀನು ಮಾಡಿರೋದು ಮಾಡ್ಕೊಂಡಿರ್ತಾರೆ. ನಿನ್ನಂಗೆ ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ಕಣೆ ಜೈ. ಆ ನೀನು ಆ ಗಿನಿರಾಜಂಗೆ ಮೋಸ ಮಾಡಿದೆ, ಅವನು ಯಾವನ ಅಂಕಲ್ ಅಂತ ಅವನಿಗೆ ಮೋಸ ಮಾಡಿದೆ. ಆ ಎಷ್ಟು ಜನಕ್ಕೆ ಮೋಸ ಮಾಡಿ ಆ ಎಲ್ಲಿಂದ ಎಲ್ಲ ಬಾಸ್ಕೆ ಮುಂದೆ ಯಾವನ ಓದ್ಕೊಂಡು ಹೋದ್ನ? ಹ್ಞೂ, ನಿನ್ನ ಮನೆಯಕ್ಕೆ ಸಾವಿರಾರು ಜನ ಬತ್ತಿದ್ರು. ಹ್ಞೂ, ನಿನ್ನ ಮನೆಯಕ್ಕೆ ಅದು ಎಷ್ಟು ಜನ ಬರಾರ ಕಣಿ. ಅದು ಯಾವ ಓದ್ಕೊಂಡು ಹೋದ್ಲ, ಅದು ಯಾವನ ಓದ್ಕೊಂಡು ಹೋದ್ನ ಯಾರಿಗೆ ಗೊತ್ತು? ನನ್ನ ಮೇಲೆ ಬಂದವಳೆ. ಹ್ಞೂ, ನಾನು ಅವಳನ್ನ ಮಾತಾಡ್ಸೋದು ಕೈ ಬಿಟ್ಟು ಅಲ್ಲೇ ವರ್ಷಾತು. ವರ್ಷದಿಂದ ನಾನು ಮಾತಾಡ್ಸೋದೇ ಇಲ್ಲ ಈ ಜೈಯನ್ನ. ಅಂತದ್ರಾಗೆ ನನ್ನ ಮೇಲೆ ಬಂದವಳಲ್ಲ. ಅಲ್ಲ, ನನ್ನ ಮೇಲೆ ಯಾಕೆ ಗುದ್ದಾಟಕ್ಕೆ ಬರ್ಬೇಕಾಯ್ತು ಇವಳು? ನನ್ನ ಮ್ಯಾಕ್ ಬಂದಲ್ಲ ಮತ್ತೆ ಇವಳು ಗುದ್ದಾಟಕ್ಕೆ? ಸರಿ ಆತ್ ಸಣ್ಣಿಂಗಮ್ಮ, ನಾನು ನಿನ್ ಗುದ್ದಾಟ ಮಾಡಿದ್ದು ನನ್ನ ತಪ್ಪಾತು. ಕಾಣ್ದಲೆ ಮಾಡ್ದಲೆ ಈಗ ಮಾತಾಡಿದೆ. ಈಗ ನನ್ನ ತಪ್ಪಿದ್ರೆ ಬೇಕಾದ್ರೆ ನಾನು ಯಾರಿಗೆ ಆಗ್ಲಿ ಬೇಕಾದ್ರೆ ತಲೆ ಬಗ್ಗಿಸ್ತೀನಿ. ತಪ್ಪಿಲ್ಲ ಅಂತಂದ್ರೆ ಅವ್ರು ಎಂಥ ದೊಡ್ಡ ವ್ಯಕ್ತಿ ಆಗಿರ್ಲಿ, ನಾನು ತಲೆ ಬಗ್ಸಲ್ಲ. ಅವ್ರು ಯಾರೇ ಆಗಿರ್ಲೇಳು, ಅವ್ರು ಎಂಥರೇ ಆಗಿರ್ಲೇಳು, ಎಂಥ ದೊಡ್ಡರೇ ಆಗಿರ್ಲೇಳು, ನಾನಂತೂ ತಲೆ ಬಗ್ಸಲ್ಲ. ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಈ ಇವಳೇ ತಾಂಡಿರೋದು. ಸಣ್ಣಿಂಗಮ್ಮನ ಮೇಲೆ ನಾನು ಗುದ್ದಾಟ ಮಾಡಿದ್ದು ನನ್ನ ತಪ್ಪಾತು, ತಪ್ಪು ನಂದು. ಮತ್ತೆ ನನಗೇನು ಪರಿಹಾರ ಕೊಡ್ತಾಳೆ ಮತ್ತೆ ಇವಳು? ನನ್ ಕೂಟ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಗುದ್ದಾಡಿಳಲ್ಲ. ಓ, ಅದಕ್ಕೆಲ್ಲ ಏನ್ ಪರಿಹಾರ ಬಿಡ ಅತ್ತ, ಹೆಂಗಸ್ರ ಗುದ್ದಾಟ ಇದ್ದಿದ್ದೇನೆ, ಅದಕ್ಕಿನ್ನೇನ್ ಪರಿಹಾರ? ಅದೇನಪ್ಪ, ಈಗ ಅಕ್ಕಪಕ್ಕದಾಗಿದ್ದಾಗ ನೀನು ಅವಳ ಮೇಲೆ ಗುದ್ದಾಟಕ್ಕೆ ಹೋಗಿದ್ಯಾ, ಅವಳು ನಿನ್ ಮೇಲೆ ಗುದ್ದಾಟಕ್ಕೆ ಹೋಗ್ಯವಳೆ. ಬಿಡೆ ಸಣ್ಣಿಗ ಕೈಯತ್ತ, ಅದನ್ನೆಲ್ಲ ಏನ್ ನೀನು ನನ್ನ ಮೇಲೆ ಗುದ್ದಾಟಕ್ಕೆ ಬಂದಿರೋದ್ ಪರಿಹಾರ ಕೊಡ್ರಿ ಅಂದ್ರೆ ಆಗಲ್ ಕಣಿ. ಹ್ಞೂ ಬಿಡತ್ತ, ಹೋದ್ರು ಹೋಗ್ಲಿ. ಏನ ನೀ ಕಾಣ್ದಲೆ ಮಾಡ್ದಲೆ ಮಾತಾಡವಳೆ. ಅದೇ ಮತ್ತೆ ತಪ್ಪಾತು ಅಂತ ಒಪ್ಕೊಂತ ಇದ್ದೀನಿ ಬಿಡು. ಅದು ನಾನು ಕಾಣ್ದಲೆ ಮಾಡ್ದಲೆ ಮಾತಾಡಿರೋದು ನನ್ನ ತಪ್ಪು. ಇವಾಗ ನನ್ನ ತಪ್ಪಾಯ್ತು ಸಣ್ಣಿಂಗಮ್ಮ, ತಪ್ಪಾಯ್ತು ಬಿಡು. ನೀ ಪಟ್ ನಾವಿಬ್ರು ಸೆನ ಕಿತ್ಕೊಂಡು ಹೋಗೋಣ. ಇವಳ್ದೇಳು ಈ ರಾಜಿ ತಕೊಂಡವಳೆ, ಇವಳು ಒಪ್ಕೋಬೇಕು. ಇಲ್ಲ ಗೌಡ್ರೆ, ನಾನು ತಾಂಡಿಲ್ಲ ತಾಂಡಿಲ್ಲ ತಾಂಡಿಲ್ಲ.
ಈಗ ಜಯಮ್ಮ, ನೀನು ನೋಡಿದ್ರೆ ರಾಜಮ್ ತಾಂಡೈತಿ ಅಂತ ನೀನು ಹೇಳ್ತೀಯ, ರಾಜಮ್ ನೋಡಿದ್ರೆ ನಾನು ತಾಂಡಿಲ್ಲ ಅಂತ ಹೇಳ್ತೈತಿ. ಅದಕ್ಕೇನೆ ಇದು ಏನು ಮಾಡ್ಬೇಕಮ್ಮ? ಏನಾನ ಸಾಕ್ಷಿ ಏನಾನ ಐತಿ ರಾಜಮ್ ತಾಂಡೈತಿ ಎಂಬಕ್ಕೆ?
ಮತ್ತೆ ಏನಾನ ಸಾಕ್ಷಿ ಐತೆ? ನಾನು ಮಾತಾಡಿದ್ದೀನಿ ನನ್ನ ಮಗಳ ತಾಗೆ ಎಂಬುದು ಏನೋ ಇವಳೆ ರೆಕಾರ್ಡ್ ಪಕಡ್ ಮಾಡ್ಕೊಂಡವಳೆ. ಆ ಅದೆಲ್ಲ ಏನಾನ ಇದ್ರೆ ತೋರಿಸ್ಲೇಳು. ಆ ನಾನು ಹೊತ್ಕೊಂಬಂದಿರೋದು ಏನು ಹೇಳ್ತಾಗ ಏನಾನ ಇದ್ರೆ ಸಾಕ್ಷಿ ತೋರಿಸ್ಲೇಳು. ನಾನು ತಾಂಡಿದ್ದೆ ಎಂಬುದಕ್ಕೆ ಇವಳ ಹತ್ರ ಏನು ಸಾಕ್ಷಿ ಐತೆ? ಸಾಕ್ಷಿ ತೋರಿಸಿ ಮಾತಾಡಬೇಕು. ಈಗ ನಾನು ಹೇಳ್ಬೋದು, ನನ್ನ ಮನೆಗೆ ಬಂದು 50,000 ದುಡ್ಡು ಹೊತ್ಕೊಂಡವಳೆ ಜಯಮ್ಮ ಅಂತ ಹೇಳಿದ್ರೆ ಅವಳು ಒಪ್ಕೊಂತಾಳ? ಅಲ್ಲ ಗೌಡ್ರೆ, ಮಾತು ನಿಸಿ ಕೇಳೋದು. ಆ ನಾವು ನೀವು ಮಾತಾಡೋಣ. ಇವಾಗ 50,000 ರೂಪಾಯಿ ದುಡ್ಡು ನಮ್ಮ ಮನೆಗೆ ಬಂದು ಹೊತ್ಕೊಂಡು ಹೇಳಿ ಜಯಮ್ಮ ಅಂದ್ರೆ ಅವಳು ಒಪ್ಕೊಂತಾಳ, ಸಾಕ್ಷಿ ಕೇಳ್ತಾಳೆ. ಏಯ್ ಸಾಕ್ಷಿ ತೋರ್ಸೇ ನೀನು, ನಾನು ನಿಮ್ಮ ಮನೆಗೆ ಬಂದು ಹೊತ್ಕೊಂಡು ಹೋಗಿದ್ನೋ ಇಲ್ವೋ ಅಂತ ಸಾಕ್ಷಿ ತೋರ್ಸು ಅಂತಾಳೆ. ಅವಾಗ ಅದನ್ನ ಹೇಳ್ರಿ. ಇವಾಗ ನಾನು ಹೊತ್ಕೊಂಬಂದೆ ಇನ್ನೊಂದು ಅವಳು ಹೇಳ್ತಾಳಲ್ಲ, ಸಾಕ್ಷಿ ತೋರಿಸ್ರಿ, ನನಗೆ ಸಾಕ್ಷಿ ತೋರಿಸ್ಬೇಕು. ಗೌಡ್ರೆ, ಸಾಕ್ಷಿ ತೋರ್ಸಕ್ಕೆ ಯಾವ ಮೊಬೈಲು ಯಾವ್ದು ಬೇಡ, ಇವೆಲ್ಲ ಮೊಬೈಲು ಪೊಬೈಲು ಇವೆಲ್ಲ ನೆನ್ನೆ ಮೊನ್ನೆ ಬಂದವು, ಅವೆಲ್ಲ ಬೇಡ. ಈಗ ಇಲ್ಲೊಬ್ಬ ಇದ್ದಾನೆ, ಯಾವ ಸಾಕ್ಷಿ ತಗೊಂಡು ಏನು ಮಾಡ್ತೀಯ? ಅಲ್ಲೊಬ್ಬ ಪರಮಾತ್ಮ ಇದ್ದಾನೆ ಸಾಕ್ಷಿಗೆ, ಅವನ ಮೇಲೆ ಪ್ರಮಾಣ ಮಾಡ್ಲಿ ಅವಳು, ಅವನ ಮೇಲೆ ಪ್ರಮಾಣ ಮಾಡಿ ಹೇಳು, ಪ್ರಮಾಣ ಮಾಡಕ್ಕೆ ಹೇಳ್ರಿ. ಪ್ರಮಾಣ ಮಾಡಿ ಆ ದೇವ್ರ ಮೇಲೆ ಭಗವಂತನ ಮೇಲೆ, ಅವನಿಗೆ ಗೊತ್ತಿರುತ್ತೆ. ಯಾವ ಸಾಕ್ಷಿನೂ ಬೇಡ, ಎಂಥದ್ದು ಬೇಡ, ಅವನಿಗಿನ್ನ ಏನು ದೊಡ್ಡ ಯಾರು ಇಲ್ಲ. ಅದೇ ಮತ್ತೆ ಎಲ್ಲನ ಭಗವಂತ ನೋಡಿರ್ತಾನೆ ಪರಮಾತ್ಮ. ಇವಾಗ ಯಾವ ಸಾಕ್ಷಿ ಬೇಡ, ಯಾತು ಬೇಡ, ಇವಾಗ ನೀನು ಆಣೆ ಪ್ರಮಾಣ ಮಾಡಿ ಹೇಳ್ಬಿಡು ರಾಜಮ್ಮ, ಅಷ್ಟೇನಿ. ಇಲ್ಲ ಗೌಡ್ರೆ, ನಮ್ಮ ಮನೆಯಾಗೆ ಹುಡುಗರು ಮಕ್ಕಳು ಇರ್ತವೆ, ನಾವು ಆಣೆ ಪ್ರಮಾಣ ಎಲ್ಲ ಮಾಡಲ್ಲ. ಹಂಗಾರೆ ಇವಳೇ ಕಳ್ಳಿ ಗೌಡ್ರೆ, ಇವಳೇ ಕಳ್ಳಿ, ಇವಳು ಮತ್ತೆ ಆಣೆ ಪ್ರಮಾಣ ಮಾಡಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ, ಮತ್ತೆ ಇವಳೇ ಕಳ್ಳಿ. ಈಗ ರಾಜಕಯ್ಯ, <laughs> ನೀನು ಆಣೆ ಪ್ರಮಾಣ ಮಾಡಲಿಲ್ಲ ಅಂದ್ರೆ, ದೇವ್ರ ಮೇಲೆ ಆಣೆ ಮಾಡಲಿಲ್ಲ ಅಂತಂದ್ರೆ ಈಗ ನಮ್ಮ ಜಯಕೈಗೆ ಹೆಂಗಾಗುತ್ತೆ? ಇವಳೇ ಕಳ್ಳಿ ಅಮ್ಮಂಗಾಗುತ್ತೆ. ಇಲ್ಲಿ ಕುತ್ಕೊಂಡಿರೋರ್ಗೂ ಗೌಡ್ರಿಗೂ ಹಂಗೆ ಅನ್ಸುತ್ತೆ.
ಏನಮ್ಮ ಇವಾಗ ರಾಜಮ್ಮ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಂಗಾದ್ರೆ ಇದು ಬಗೆಹರಿಯೋದು. ಈಗ ಜಯಮ್ಮನ್ ತಗೋ, ನೀನು ತಗೊಂಡಿದ್ಯಾ ಅಂಬತ್ಕೆ ಏನೂ ಸಾಕ್ಷಿ ಇಲ್ಲ. ನೀನು ನೋಡಿದ್ರೆ ನಾನು ತಾಂಡಿಲ್ಲ ಅಂತೀಯ, ಜಯಮ್ಮ ನೋಡಿದ್ರೆ ಇವಳೇ ತಗೊಂಡಿರೋದು ಅಂತೈತೆ. ಇವಾಗ ದೇವ್ರ ಮೇಲೆ ಪ್ರಮಾಣ ಮಾಡ್ಬಿಡು, ಅದು ಏನಿದ್ರು ನಾವು ಬಗೆಹರ್ದು ಹೋಗ್ಬಿಡುತ್ತೆ. ದೇವ್ರ ಮೇಲೆ ಪ್ರಮಾಣ ಮಾಡಿ, ಈ ನಾನು ತಗೊಂಡಿಲ್ಲ, ನಾನು ಜಯಮ್ಮನ ಒಡವೆ ನಾನು ನೋಡೇ ಇಲ್ಲ, ನನ್ನ ಕೈ ಕವನ್ ಮುಟ್ಟಿಲ್ಲ ಅಂತೇಳಿ ಪ್ರಮಾಣ ಮಾಡಿಬಿಡು, ಅಷ್ಟಕ್ಕೆ ಬಗೆಹರ್ದು ಹೋಗ್ಬಿಡುತ್ತೆ. ನಿನ್ಗೇನಾನ ನೀನೇನಾನ ತಗೊಂಡಿದ್ರೆ, ನೀನು ಸುಳ್ಳು ನುಡ್ದಿದ್ರೆ ನಿನಗೇನಾನ ಶಿಕ್ಷೆ ಆಗುತ್ತೆ, ಇಲ್ಲ ಅಂತಂದರೆ ಏನೂ ಆಗಲ್ಲ.
ಸರಿ ಆತ್ ಹೇಳ್ಬಿಡು, ಮಾಡ್ತೀನಿ. ಏನು ಕಳ್ಳರಿಗೆ ಭಯ? ನಾವು ಕಳ್ಳರು ಕಳ್ತನ ಮಾಡ್ದಿಲ್ದಾರೆ ನಮ್ಗೆ ಯಾಕೆ ಭಯ? ನಮ್ಗೇನು ಭಯ ಇಲ್ಲ.
ಮತ್ತೆ ಕಳ್ತನ ಮಾಡ್ದಿಲ್ದರ್ಗೇನು ಭಯ ಇರಲ್ಲ, ಪ್ರಮಾಣ ಮಾಡಿಬಿಡ್ರಿ. ಸುಮ್ಮನೆ ದೇವ್ರ ಮೇಲೆ, ಆಂಜನೇಯ ಸ್ವಾಮಿ ಮೇಲಾಣೆಗೂ ನಾನು ಈ ಥರ ಕೆಲಸ ಮಾಡಿಲ್ಲ, ನಾನು ಕಳ್ಳಿ ಅಲ್ಲ, ನಾನು ಜಯಮ್ಮನ ಕಿವಿ ವಾಲೆ ಉತ್ಕೊಂಡಿಲ್ಲ ಅಂತೇಳಿ ಮಾಡಿಬಿಡ್ರಿ.
ದೇವ್ರೆ ಪರಮಾತ್ಮ, ಅವಳೇನಾನ ಅಂಥದ್ದು ಮಾಡಿದರೆ ಸರಿಯಾದ ಶಿಕ್ಷೆ ಕೊಡಪ್ಪ ದೇವ್ರೆ. ಪರಮಾತ್ಮ ಮಾರುತಿ ಆಂಜನೇಯ, ಅವಳೇನಾನ ಅಂತ ಕೆಲಸ ಮಾಡಿದರೆ ಸರಿಯಾದ ಶಿಕ್ಷೆ ಆಗ್ಲಪ್ಪ ಅವಳಿಗೆ.
ಈಗ ಪ್ರಮಾಣ ಮಾಡಿ ಹೇಳಮ್ಮ, ಈ ಆಂಜನೇಯ ಸ್ವಾಮಿ ಮೇಲಾಣೆಗೂ ದೇವ್ರ ಮೇಲಾಣೆಗೂ ನಾನು ಇಂಥ ಕೆಲಸ ಮಾಡಿಲ್ಲ, ಜಯಮ್ಮನ ಕಿವಿ ವಾಲೆ ಒತ್ಕೊಂಡಿಲ್ಲ ಅಂತೇಳಿ ಪ್ರಮಾಣ ಮಾಡಿಬಿಡು.
ಗೌಡ್ರೆ, ಇಲ್ಲ ನೋಡ್ರಿ, ಈ ದೇವ್ರ ಮೇಲೆ ಆಣೆಗೂನು ನಾನು ಯಾವುದೇ ಕಾರಣಕ್ಕೂ ಆ ಜಯಮ್ಮನ ಕಿವಿ ಒಲೆ ಮುಟ್ಟಿಲ್ಲ, ಆ ಜಯಮ್ಮನ ಕಿವಿ ಒಲೆ ತಗೊಂಡಿಲ್ಲ ಗೌಡ್ರೆ, ತಗೊಂಡಿಲ್ಲ, ತಗೊಂಡಿಲ್ಲ, ತಗೊಂಡಿಲ್ಲ. ಮೂರು ಸತಿ ಹೇಳ್ಬೇಕು, ಮೂರು ಸತಿ ಹೇಳಿ, ಮೂರು ಸತಿ ಹೇಳ್ಬೇಕು. ಅದೇ ಮತ್ತೆ ಮೂರು ಸತಿ ಹೇಳ್ ರಾಜಮ್ಮ, ಈ ಆಂಜನೇಯ ಸ್ವಾಮಿ ಮೇಲಾಣೆಗೂ ನಾನು ಜಯಮ್ಮನ ಕಿವಿ ಒಲೆ ತಗೊಂಡಿಲ್ಲ, ಆಂಜನೇಯ ಸ್ವಾಮಿ ಮೇಲಾಣೆಗೂ ಜಯಮ್ಮನ ಕಿವಿ ಒಲೆ ತಗೊಂಡಿಲ್ಲ ಅಂತ ಮೂರು ಸತಿ ಹೇಳ್ಬೇಕು. ಹ್ಞೂ ಮತ್ತೆ ಮೂರು ಸತಿ ಹೇಳ್ಬೇಕು ಸ್ವಾಮಿ ದೇವರೇ ಪರಮಾತ್ಮ. ಈಗ ಯಾರು ಸತ್ಯ ಯಾರು ಸುಳ್ಳು ಅಂತ ದೇವ್ರ ಭಗವಂತ ನೋಡ್ಯವನಿ. ನಾನು ನೋಡಿಲ್ಲ, ಲಸ್ಮಕ್ನು ನೋಡಿಲ್ಲ, ಇಲ್ಲಿ ಕುಕ್ಕೊಂಡಿರೋ ಗೌಡ್ರು ನೋಡಿಲ್ಲ, ಸಣ್ಣಿಂಗಮ್ಮನು ನೋಡಿಲ್ಲ, ಜಯಮ್ಮನು ನೋಡಿಲ್ಲ, ಯಾರು ನೋಡಿಲ್ಲ.
ಅದೇ ಮತ್ತೆ ನಾವು ನೋಡಿಲ್ಲ. ಈಗ ಏನೋ ಹಿಂಗೆ ಜಗಳ ಆಡಿದೀವಿ ಗೌಡ್ರೆ, ಬಂದು ಬಗೆಹರಿಸ್ರಿ ಅಂತೇಳಿ ಕರೆದಾಗ ಬಗೆಹರಿಸ್ತಾ ಇದೀವಿ ಅಷ್ಟೇ. ಪ್ರಮಾಣ ಮಾಡಿರಿ, ಮೂರು ಸತಿ ಹೇಳ್ಬಿಡ್ರಿ.
ಆಂಜನೇಯ ಸ್ವಾಮಿ ಮೇಲಾಣೆಗೂ ನಾನು ಜಯಮ್ಮನ ಕಿವಿಯಲ್ಲೇ ತಗೊಂಡಿಲ್ಲ, ನಾನು ಕಳ್ಳಿ ಅಲ್ಲ. ಈ ಆಂಜನೇಯ ಸ್ವಾಮಿ ಮೇಲಾಣೆಗೂ ನಾನು ಕಳ್ಳಿ ಅಲ್ಲ, ನಾನು ಜಯಮ್ಮನ ಕಿವಿಯಲ್ಲೇ ತಗೊಂಡಿಲ್ಲ. ಈ ಆಂಜನೇಯ ಸ್ವಾಮಿ ಮೇಲಾಣೆಗೂ ನಾನು ಕಳ್ಳಿ ಅಲ್ಲ, ಜಯಮ್ಮನ ಕಿವಿಯಲ್ಲೇ ತಗೊಂಡಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಪಂಚಾಯತಿಗೆ ಹಾಕಿರೋಂತಹ ಬಿಲ್ಡಪ್ ಜಯಮ್ಮ ಇವಾಗ ಪಂಚಾಯತಿಗೆ ಹಾಕ್ಬಿಟ್ರು ಗೌಡ್ರು ಕುಟ್ಟೆಲ್ಲನ.
ಇದೆಲ್ಲ ಕಲೆ ಹಾಕಿ ಪಂಚಾಯಿತಿ ಮಾಡ್ತಾ ಇದ್ದಾರೆ. ರಾಜಮ್ಮ ನೋಡಿದ್ರೆ ನಾನು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾಳೆ, ಜಯಮ್ಮ ಇವಳೇ ತಗೊಂಡಿರೋದು ಅಂತ. ಈಗ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ತಾ ಇದ್ದಾರೆ. ಯಾರು ತಪ್ಪು ಯಾರು ಸರಿ ಅಂತ ಗೊತ್ತಿಲ್ಲ. ಇವಾಗ ರಾಜಮ್ಮ ಏನೋ ಪ್ರಮಾಣ ಮಾಡ್ತಾ ಇದ್ದಾಳೆ. ಇನ್ನು ಏನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.